ಅಧರ್ಮದ ಅರಮನೆಗೆ ಧರ್ಮದ ಪಾದಸ್ಪರ್ಶ. ಹಸ್ತಿನಾಪುರದ ಅರಮನೆ ನಿಶ್ಚಲವಾದ ಪ್ರಸಾದದ ಮಧ್ಯೆ ರಾಜ್ಯಸಭೆಯ ಬೃಹತ್ ಮಂಟಪ ಕಂಗೊಳಿಸುತ್ತಿತ್ತು. ಕೌರವರು, ಹಿರಿಯರು, ಸಚಿವರು ಎಲ್ಲರೂ ತಮ್ಮ ಸ್ಥಾನಗಳಲ್ಲಿ ಕುಳಿತಿದ್ದಾರೆ. ಆ ದಿನ ಸಭೆ ವಿಶೇಷವಾಗಿತ್ತು. ಯಾಕೆಂದರೆ ದ್ವಾರದಲ್ಲಿ ನಿಂತಿದ್ದ ಕಾವಲುಗಾರನು ಘೋಷಿಸಿದ, ದ್ವಾರಕಾಧೀಶ ಶ್ರೀಕೃಷ್ಣ ದೇವರು ಆಗಮಿಸುತ್ತಿದ್ದಾರೆ ಎಂದು. ಶಾಂತ ನಗೆಯೊಂದಿಗೆ ಶ್ರೀಕೃಷ್ಣನು ಸಭೆಗೆ ಪ್ರವೇಶಿಸಿದ. ಅವನ ಕಣ್ಣುಗಳಲ್ಲಿ ಶಾಂತಿ, ಅವನ ಹೆಜ್ಜೆಗಳಲ್ಲಿ ನಿಶ್ಚಯ. ಧರ್ಮ ತನ್ನದೇ ರೂಪದಲ್ಲಿ ಅಧರ್ಮದ ರಾಜಧಾನಿಯೊಳಗೆ ಕಾಲಿಟ್ಟಂತೆ. ಸಿಂಹಾಸನದ ಹತ್ತಿರ ಕುಳಿತಿದ್ದ ದುರ್ಯೋಧನನ ಕಣ್ಣುಗಳಲ್ಲಿ ಗರ್ವವಿತ್ತು. ಆದರೆ ಒಂದು ಮೂಲೆಯಲ್ಲಿ ಮಿಡಿಚಿಕೊಂಡು ಕುಳಿತಿದ್ದ ಶಕುನಿ, ಅವನ ಕಣ್ಣುಗಳಲ್ಲಿ ಚತುರತೆ, ಆದರೆ ಅವನ ಮನಸ್ಸಿನಲ್ಲಿ ಕುತಂತ್ರ. ಶ್ರೀಕೃಷ್ಣನ ನೋಟ ಅವನ ಕಡೆ ತಿರುಗಿತು. ಶಕುನಿಯ ಮುಖದಲ್ಲಿ ನಗು, ಆದರೆ ಆ ನಗು ಹಿಂದೆ ಇತ್ತು ಗಾಢ ಅಹಂಕಾರ. ಆಗ ಶ್ರೀಕೃಷ್ಣರು ಹೇಳುತ್ತಾರೆ, ಮಾಮ ಶಕುನಿ, ನಿನ್ನ ಬುದ್ಧಿಯು ಮಿಡಿಯುತ್ತಿದೆ. ಆದರೆ ಬುದ್ಧಿಯು ಧರ್ಮವಿಲ್ಲದೆ ಬಳಕೆಯಾಗುವಾಗ ಅದು ಅಸಹ್ಯವಾದ ಶಕ್ತಿ. ಆಗ ಶಕುನಿಯು ತಾಳ್ಮೆಯಿಂದ ಹೇಳುತ್ತಾನೆ, ಮಧುಸೂದನ, ಬುದ್ಧಿಯು ಶಕ್ತಿಯಂತೆ, ಯಾರು ಅದನ್ನು ಹೇಗೆ ಬಳಸುತ್ತಾರೆ ಅದೇ ಅವರ ಗೆಲುವು. ಆಹಾ ಆಗ ಕೃಷ್ಣರು ಹೇಳುತ್ತಾರೆ, ಗೆಲುವು ಎಂದರೆ ಕೇವಲ ಆಟದ ಫಲವಲ್ಲ ಶಕುನಿ. ಸತ್ಯವನ್ನು ಗೆಲ್ಲಿಸುವ ಗೆಲುವು ನಾಶದ ಬೀಜ ಬಿತ್ತುತ್ತದೆ. ಈ ಮಾತುಗಳು ಹಸ್ತಿನಾಪುರದ ಗೋಡೆಗಳಿಗೂ ಅರ್ಥವಾಗುವಷ್ಟು ತತ್ವಮಯವಾಗಿದ್ದವು. ಸಭೆಯ ಮೌನ ಗಾಢವಾಯಿತು.
ಮತ್ತೊಮ್ಮೆ ಶ್ರೀಕೃಷ್ಣರು ಶಕುನಿಯ ಕಡೆ ನೋಡುತ್ತಾ ಹೇಳಿದರು, ನೀನು ನಿನ್ನ ಚತುರತೆಯನ್ನು ಕೌರವರ ಬಲೆಗೆ ಬಳಸುತ್ತಿದ್ದೀಯ. ಆದರೆ ಶಕುನಿ, ಸತ್ಯದ ವಿರುದ್ಧದ ಬುದ್ಧಿಯು ಅಂತ್ಯದಲ್ಲಿ ನಿನ್ನನ್ನೇ ನುಂಗುತ್ತದೆ. ಆಗ ಶಕುನಿ ನಗುತ್ತಾ, ಕೃಷ್ಣ, ನಾನು ಕೌರವರ ಪರ ನಿಂತಿದ್ದೇನೆ, ನೀನು ಪಾಂಡವರ ಪರ. ನಾವಿಬ್ಬರೂ ನಮ್ಮವರಿಗಾಗಿ ಯುದ್ಧಿಸುತ್ತಿದ್ದೇವೆ. ಆಗ ಶ್ರೀಕೃಷ್ಣ ಪರಮಾತ್ಮರು ಹೇಳುತ್ತಾರೆ, ಯುದ್ಧ ಸರಿ ಶಕುನಿ, ಆದರೆ ಯಾರು ಯಾವ ಸತ್ಯದ ಪರ ನಿಂತಿದ್ದಾರೆ ಎಂಬುದೇ ತೀರ್ಮಾನಿಸುತ್ತದೆ ಯಾರು ಜಯಶಾಲಿ ಎನ್ನುವುದನ್ನು. ತಕ್ಷಣ ಶಕುನಿ ನಿಶ್ಚಲವಾಗಿದನು. ಕೃಷ್ಣನ ಧ್ವನಿಯಲ್ಲಿ ಶಾಂತಿಯಲ್ಲಿ ಏನೋ ಆಳವಾದ ಧ್ವನಿಯಿತ್ತು. ಆ ಧ್ವನಿ ಶಕುನಿಯ ಹೃದಯದೊಳಗಿನ ಚಿತ್ತವನ್ನು ತಟ್ಟಿತು. ಆ ದಿನ ಕೃಷ್ಣನು ಮಾತುಗಳಿಂದಲೇ ಒಂದು ಯುದ್ಧವನ್ನು ಹೂಡಿದನು. ಯುದ್ಧ ಶಸ್ತ್ರಗಳಲ್ಲ, ಶಬ್ದಗಳಲ್ಲ, ಆದರೆ ಧರ್ಮ ಮತ್ತು ಅಧರ್ಮದ ಮಧ್ಯದ ಮೌನದ ಯುದ್ಧವಾಗಿತ್ತು. ಬನ್ನಿ, ಕಥೆಯಲ್ಲಿ ಮುಂದುವರಿಯೋಣ. ಶಕುನಿಯ ಮನಸ್ಸಿನ ಯುದ್ಧ. ಕೃಷ್ಣನ ಮಾತುಗಳು ಶಕುನಿಯ ಕಿವಿಯಲ್ಲಿ ನುಗ್ಗಿದವು. ಆದರೆ ಆ ನುಗ್ಗುವಿಕೆಯಲ್ಲಿ ಕೇವಲ ಶಬ್ದವಿರಲಿಲ್ಲ, ಅದು ಸತ್ಯದ ಕಿರಣವಾಗಿತ್ತು. ಶಕುನಿಯ ಕಣ್ಣುಗಳು ಕ್ಷಣ ಮಾತ್ರ ದೂರದ ಶೂನ್ಯತೆಯತ್ತ ನೆಟ್ಟವು. ಅವನ ಮನಸ್ಸು ಮಿಡಿಯಿತು. ನಾನು ನಿಜಕ್ಕೂ ಏನು ಮಾಡುತ್ತಿದ್ದೇನೆ? ನನ್ನ ಬುದ್ಧಿಯು ಯಾರಿಗೆ ಸೇವೆ ಮಾಡುತ್ತಿದೆ? ಆ ರಾತ್ರಿ ಶಕುನಿ ನಿದ್ರಿಸಲಿಲ್ಲ. ಹಸ್ತಿನಾಪುರ ಮೌನದಲ್ಲಿ ಅವನು ತನ್ನ ಅಂತರಾತ್ಮದ ಧ್ವನಿಯನ್ನು ಕೇಳುತ್ತಿದ್ದನು. ಆಗ ಇದ್ದಕ್ಕಿದ್ದಂತೆ ಶಕುನಿಯ ಅಂತರಾತ್ಮದಲ್ಲಿ ಒಂದು ವಾಕ್ಯ ಕೇಳಿಸಿತು. ಶಕುನಿ, ಬುದ್ಧಿ ದೇವರ ಕೊಡುಗೆ. ಅದನ್ನು ಕುತಂತ್ರದ ಮಾರ್ಗಕ್ಕೆ ತಳ್ಳಿದಾಗ ಅದು ನಿನ್ನದೇ ಬಂಧನವಾಗುತ್ತದೆ ಎಂದು. ತಲೆಯನ್ನು ತಿರುಗಿಸಿಕೊಂಡನು. ಆದರೆ ಒಳಗಿನಿಂದ ಬರುವ ಧ್ವನಿಯನ್ನು ನಿಲ್ಲಿಸಲು ಅವನಿಗೆ ಸಾಧ್ಯವಾಗಲಿಲ್ಲ. ಕೃಷ್ಣನು ಹೇಳಿದ್ದ ಮಾತು, ಧರ್ಮದ ಪರ ನಿಂತವನು ಸೋತರೂ ಇತಿಹಾಸ ಜಯಿಸಿದನೆಂದು ಬರೆಯುತ್ತದೆ. ನಾನಾದರೂ ಕೌರವರ ಜಯಕ್ಕಾಗಿ ಸತ್ಯವನ್ನೇ ಸುಟ್ಟು ಹಾಕುತ್ತಿದ್ದೇನೆ ಎಂದು ತನ್ನಲ್ಲಿ ಯೋಚಿಸತೊಡಗಿದನು.
ಹೀಗೆ ಶಕುನಿಯ ಒಳಗೊಂದು ಯುದ್ಧ ಪ್ರಾರಂಭವಾಯಿತು. ಯುದ್ಧವು ಬಾಹ್ಯ ಶತ್ರುಗಳ ವಿರುದ್ಧವಲ್ಲ, ತನ್ನ ಸ್ವಂತ ಮನಸ್ಸಿನ ವಿರುದ್ಧ. ಒಂದು ಭಾಗ ಹೇಳುತ್ತಿತ್ತು, ಕೌರವರು ನನ್ನ ಕುಟುಂಬ, ಅವರ ಪರ ನಿಲ್ಲುವುದು ನನ್ನ ಕರ್ತವ್ಯ. ಮತ್ತೊಂದು ಭಾಗ ಹೇಳುತ್ತಿತ್ತು, ಧರ್ಮವನ್ನು ಬಲಿಯಾಗಿ ಕೊಟ್ಟ ಯುದ್ಧದಲ್ಲಿ ಗೆಲುವು ಹೇಗೆ ನಿಜವಾದ ಗೆಲುವಾಗುತ್ತದೆ ಎಂದು. ಕೃಷ್ಣನು ಧರ್ಮದ ಸಾರವನ್ನು ಹೇಳುತ್ತಿದ್ದನು. ಆದರೆ ಶಕುನಿಯ ಒಳಗೊಂದು ಅಂಧಕಾರ ಅದನ್ನು ವಿರೋಧಿಸುತ್ತಿತ್ತು. ಈಗ ಆ ಅಂಧಕಾರದೊಳಗೆ ಒಂದು ಬೆಳಕು ಮೂಡತೊಡಗಿತು. ಶಕುನಿಯ ತಲೆಯಲ್ಲಿ ಕೃಷ್ಣನ ಮಾತುಗಳು ವಿಜೃಂಭಿಸುತ್ತಿದ್ದವು. ಶಕುನಿ, ಯುದ್ಧದ ಮೊದಲು ಸತ್ಯವನ್ನು ಅರಿತುಕೊಳ್ಳು. ಧರ್ಮವು ಶಸ್ತ್ರವಲ್ಲ, ಅದು ಹೃದಯದ ಸ್ಥಿತಿ. ಶಕುನಿಯ ಹೃದಯ ಕಂಪಿಸಿತು. ಅವನ ಕೈಯಲ್ಲಿದ್ದ ಪಾಶಕಾಸು, ಅಂದರೆ ಆಟದ ಗಟ್ಟಿ, ನೆಲಕ್ಕೆ ಬಿತ್ತು. ಅದು ಕೇವಲ ಕಾಸು ಬಿದ್ದ ಶಬ್ದವಲ್ಲ, ಶಕುನಿಯ ಮನಸ್ಸಿನಲ್ಲಿ ಬಿದ್ದ ಸತ್ಯದ ಬೀಜದ ಧ್ವನಿಯಾಗಿತ್ತು. ಆ ರಾತ್ರಿ ನಕ್ಷತ್ರದ ಆಕಾಶದಡಿ ಶಕುನಿ ಬಯಲಿಗೆ ಬಂದನು. ಹಸ್ತಿನಾಪುರದ ಗೋಪುರಗಳು ಚಂದ್ರ ಪ್ರಕಾಶದಲ್ಲಿ ಕಂಗೊಳಿಸುತ್ತಿದ್ದವು. ಆಗ ಶಕುನಿಯು, ಕೃಷ್ಣ, ನಿನ್ನ ಮಾತುಗಳು ಶತ್ರುವಿನ ಮಾತುಗಳಲ್ಲ, ಅವು ನನ್ನ ಮನಸ್ಸಿನ ತಾಳವನ್ನು ತಟ್ಟುವ ಸತ್ಯದ ನಾದ. ಆ ಕ್ಷಣ ಶಕುನಿಗೆ ಅರಿವಾಯಿತು, ಕೃಷ್ಣನು ಕೇವಲ ಪಾಂಡವರ ಪರದ ಯೋಧನಲ್ಲ, ಆತನು ಧರ್ಮದ ಪರದ ದಾರಿದೀಪ. ಆದರೆ ಶಕುನಿ ನಿಶ್ಚಯಿಸಿದ, ನನ್ನ ಪಾಪದ ಮಾರ್ಗ ಈಗ ಮುಗಿಯುತ್ತದೆ ಎಂಬುದು ಸಾಧ್ಯವಿಲ್ಲ. ಆದರೆ ನನ್ನ ಪತನದ ಮಧ್ಯೆ ಒಂದು ಅರಿವನ್ನು ಬಿಟ್ಟು ಹೋಗಬಹುದು ಎಂದು. ಶಕುನಿಯ ಆತ್ಮದಲ್ಲಿ ಕತ್ತಲೆಯ ಮತ್ತು ಬೆಳಕಿನ ಮಧ್ಯೆ ನಡೆಯುತ್ತಿದ್ದ ಯುದ್ಧ, ಆದರೆ ಯುದ್ಧ ಅದರ ಪ್ರಾರಂಭ ಶ್ರೀಕೃಷ್ಣನ ಮಾತುಗಳಿಂದಲೇ ಶುರುವಾಗಿತ್ತು. ಹೀಗೆಯೇ ಕಥೆಯಲ್ಲಿ ಮುಂದುವರಿಯುತ್ತಾ ಧರ್ಮದ ಅಂತಿಮ ಪಾಠವನ್ನು ಅರಿಯೋಣ. ಹೊಸ ಪ್ರಭಾತ. ಹಸ್ತಿನಾಪುರದ ಅರಮನೆ ಮೇಲೆ ಚಂದ್ರನ ಬೆಳಕು ಮಾಯವಾಗಿತ್ತು. ಆದರೆ ಆ ಬೆಳಕಿನ ಜೊತೆಗೆ ಶಕುನಿಯ ಮನಸ್ಸಿನ ಕತ್ತಲೆಯು ನಿಧಾನವಾಗಿ ಕಡಿಮೆಯಾಗುತ್ತಿತ್ತು. ಅವನ ಮನಸ್ಸಿನಲ್ಲಿ ಕೃಷ್ಣನ ಮಾತುಗಳು ಇನ್ನೂ ಮೊಳಗುತ್ತಿದ್ದವು. ಧರ್ಮವನ್ನು ಬಿಟ್ಟು ಮಾಡಿದ ಗೆಲುವು ನಾಶದ ಬೀಜವನ್ನು ಹೊರುತ್ತದೆ.
ಅಷ್ಟರಲ್ಲಿ ಕೃಷ್ಣನು ಮತ್ತೆ ಸಭೆಗೆ ಆಗಮಿಸಿದನು. ಆತನ ಮುಖದಲ್ಲಿ ಆಳವಾದ ಶಾಂತಿ, ಕಣ್ಣುಗಳಲ್ಲಿ ಕರುಣೆಯಿತ್ತು. ಆಗ ಕೃಷ್ಣನು ಶಕುನಿಯನ್ನು ನೋಡುತ್ತಾ ಹೇಳಿದನು, ಶಕುನಿ, ನಿನ್ನ ಕಣ್ಣುಗಳಲ್ಲಿ ಇಂದು ತೀರ ಬೇರೆ ಬೆಳಕು ಕಾಣುತ್ತಿದೆ. ನಿನ್ನ ಮನಸ್ಸಿನಲ್ಲಿ ಏನೋ ಒಂದು ಯುದ್ಧ ಮುಗಿದಂತೆ ಕಾಣುತ್ತಿದೆ ಎಂದು. ಆಗ ಶಕುನಿ ಹೇಳುತ್ತಾನೆ, ಕೃಷ್ಣ, ನಿನ್ನ ಮಾತು ನನ್ನ ಒಳಗೆ ಬೀಜ ಬಿತ್ತಿದಂತೆ. ನಾನು ಕೌರವರ ಪರ ಹೋರಾಡುತ್ತಿದ್ದೇನೆ, ಆದರೆ ಸತ್ಯದಿಂದ ದೂರ ನಡೆದಿದ್ದೇನೆ. ಈಗ ಅರ್ಥವಾಗುತ್ತಿದೆ, ಗೆಲುವು ಶತ್ರುವಿನ ಮೇಲೆ ಅಲ್ಲ, ತನ್ನೊಳಗಿನ ಅಂಧಕಾರದ ಮೇಲೆ ಆಗಬೇಕು. ಅದಕ್ಕೆ ಕೃಷ್ಣ ಹೇಳುತ್ತಾರೆ, ಶಕುನಿ, ದೇವರು ನಮಗೆ ಬುದ್ಧಿ ಕೊಟ್ಟಿದ್ದಾನೆ. ಅದನ್ನು ಮೋಸದ ಮಾರ್ಗದಲ್ಲಿ ಉಪಯೋಗಿಸಿದರೆ ಅದು ನಾಶ ಮಾಡುತ್ತದೆ. ಆದರೆ ಸತ್ಯದ ಮಾರ್ಗದಲ್ಲಿ ಉಪಯೋಗಿಸಿದರೆ ಅದು ದಿವ್ಯ ಶಕ್ತಿಯಾಗುತ್ತದೆ. ಆಗ ತಕ್ಷಣ ಶಕುನಿ ತಲೆಯಾಡಿಸಿದ. ಅವನ ಕಣ್ಣುಗಳಲ್ಲಿ ಕಣ್ಣೀರಿತ್ತು, ಪಶ್ಚಾತ್ತಾಪದ ಕಣ್ಣೀರು. ಆಗ ಶಕುನಿ, ನನ್ನ ಪಾಪದ ಮಾರ್ಗ ಈಗ ತಿದ್ದಲು ಆಗದಿರಬಹುದು ಕೃಷ್ಣ, ಆದರೆ ನಿನ್ನ ಮಾತುಗಳು ನನ್ನ ಮುಂದಿನ ಜನ್ಮಕ್ಕೂ ಮಾರ್ಗದೀಪವಾಗಲಿ. ಕೃಷ್ಣನು ನಿಧಾನವಾಗಿ ಶಕುನಿಯ ತಲೆಯ ಮೇಲೆ ಕೈಯಿಟ್ಟನು. ಅವನ ಮುಖದಲ್ಲಿ ಕರುಣೆಯು ತುಂಬಿತ್ತು. ಆಗ ಕೃಷ್ಣರು ಹೇಳುತ್ತಾರೆ, ಶಕುನಿ, ಪಾಪ ಮಾಡಿದವನು ಶಾಶ್ವತ ಪಾಪಿಯಲ್ಲ. ಅರಿವಾದ ಕ್ಷಣವೇ ಪಾವಿತ್ರ್ಯದ ಆರಂಭ. ನೀನು ಅರಿತುಕೊಂಡೆಯಾದರೆ ಅದೇ ನಿನ್ನ ಶುದ್ಧಿಯ ಮೊದಲ ಹೆಜ್ಜೆ. ಶಕುನಿಯ ಹೃದಯ ತತ್ತರಿಸಿತು. ಅವನೊಳಗಿನ ಅಂಧಕಾರ ತಗ್ಗಿತು, ಶಾಂತಿ ತುಂಬಿತು. ಅವನು ದೂರ ನಡೆಯುತ್ತಿದ್ದಂತೆ ಶಕುನಿ ನಿಧಾನವಾಗಿ ಹೇಳಿದರು, ಕೃಷ್ಣ, ನೀನು ಶತ್ರುವಲ್ಲ, ನೀನು ನನ್ನ ಆತ್ಮದ ಪ್ರತಿಬಿಂಬವೆಂದು. ಹೀಗೆ ಹಸ್ತಿನಾಪುರದ ಕುತಂತ್ರಗಳ ಮಧ್ಯೆಯೂ ಒಂದು ಮನಸ್ಸಿನೊಳಗೆ ಧರ್ಮದ ಬೆಳಕು ಮೂಡಿತ್ತು. ಶ್ರೀಕೃಷ್ಣನ ಮಾತುಗಳು ಶಕುನಿಯ ಆತ್ಮದ ತಂತಿಯಲ್ಲಿ ಶಾಶ್ವತವಾಗಿ ಮೊಳಗಿದವು. ಅಧರ್ಮ ಎಷ್ಟು ಬಲವಾಗಿದ್ದರೂ ಒಂದು ಕ್ಷಣದ ಸತ್ಯದ ಅರಿವು ಸಾವಿರ ಯುಗಗಳ ಪಾಪವನ್ನು ಕರಗಿಸಬಲ್ಲದು. ಧರ್ಮವೇ ಶಾಶ್ವತ ಶಕ್ತಿ.